ಶಾಸಕರ ಟಾರ್ಗೆಟ್ siddaramaiah ಆಗಿದ್ರೆ siddaramaiah ಅವರಿಗೆ ಅನರ್ಹರೇ ಟಾರ್ಗೆಟ್. ಅನರ್ಹರನ್ನ ಸೋಲಿಸೋದೇ ನನ್ನ ಗುರಿ ಅಂತ siddaramaiah ಗುಡುಗಿದ್ದಾರೆ. ಬಿಎಸ್ವೈ, ಮೋದಿ, ಎಚ್ಡಿಕೆ ಸೇರಿದಂತೆ ಅನರ್ಹರಿಗೆ ಟಗರು ಡಿಚ್ಚಿ ಕೊಟ್ಟಿದೆ.
ರಾಜ್ಯ ರಾಜಕಾರಣದಲ್ಲೀಗ ಬೈ ಎಲೆಕ್ಷನ್ ಬಿಸಿ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಅನರ್ಹರೆಂಬ ಹಣೆಪಟ್ಟಿಯಲ್ಲಿ ಅಖಾಡಕ್ಕಿಳಿದಿದ್ದಾರೆ ಅನರ್ಹ ಶಾಸಕರು. ಬಂಡಾಯದ ನಡುವೆ ಸರ್ಕಾರ ಉಳಿಸಿಕೊಂಡು ಸಂಖ್ಯಾಬಲ ಗಟ್ಟಿ ಮಾಡಿಕೊಳ್ಳಲು ತಂತಿ ಮೇಲಿರೋ ರಾಜಹುಲಿ ಪರದಾಡ್ತಿದ್ದಾರೆ. ಸರ್ಕಾರ ಕೆಡವಿ ಕಮಲ ತೆಕ್ಕೆಗೆ ಬಿದ್ದಿರೋರಿಗೆ ಬುದ್ಧಿ ಕಲಿಸಲು ಕಾಯ್ತನೆ ಪಕ್ಷ ರಣತಂತ್ರ ಹೂಡ್ತಿವೆ. ಈ ತಂತ್ರ ಪ್ರತಿತಂತ್ರದ ಸಮರದಲ್ಲಿ ವಿಪಕ್ಷ ನಾಯಕ siddaramaiah ಎದುರಾಳಿಗಳಿಗೆ ಡಿಚ್ಚಿ ಕೊಟ್ಟಿದ್ದಾರೆ. ಅನರ್ಹರು ಅನರ್ಹರು ಎಂದು ಮಾತಿನಲ್ಲೇ ತಿವಿದು ಡಿಚ್ಚಿ ಕೊಟ್ಟಿದೆ ಟಗರು.
ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು.
ಬುಸುಗುಡ್ತಿರೋ ಎಂಟಿಬಿಗೆ ಗುದ್ದು. ಸಿದ್ದರಾಮಯ್ಯನವರ ಬಂಡವಾಳ ಬಿಚ್ಚಿಡ್ತೀನಿ ಅಂತಿರೋ ಎಂಟಿಬಿ ನಾಗರಾಜ್ಗೆ ಟಗರು ಡಿಚ್ಚಿ ಕೊಟ್ಟಿದ್ದು ಹೀಗೆ.
ಏನ್ ಏನ್ ಬಂಡವಾಳ ಬಿಚ್ಚ ಪಾಪ, ಬಂಡವಾಳ ಇದ್ರಲ್ಲೂ ಬಿಚ್ಚೋದು ನೋಡ್ರಿ. ಮೂವತ್ತು ವರ್ಷದಿಂದ ಬಿಚ್ಚದಿದ್ರು ಈಗ ಹೆಂಗ್ ಬಿಚ್ತಾರೆ? ಮೂವತ್ತು ವರ್ಷದಿಂದ ಇಲ್ದಿದ್ರು ಈಗೇನಪ್ಪ ಬಿಚ್ಚಕ್ ಬರ್ತದೆ? ಹಾ, ಮೂವತ್ತು ವರ್ಷದಿಂದ ಗೊತ್ತಲ್ಲ ನನಗೆ ಅವರು. ಮತ್ ಮೂವತ್ತು ವರ್ಷದಿಂದ ಸುಮ್ಮನೆ ಇದ್ರಲ್ಲ.
ಅನರ್ಹರು ಹತಾಶರಾಗಿದ್ದಾರೆ.
ಅನರ್ಹರಾಗ್ಲೇಬೇಕು ಅಂತ ಒತ್ತಾಯ ಮಾಡಿದವನು ನಾನು. ಸ್ಪೀಕರ್ಗೆ ಪೆಟಿಷನ್ ಕೊಟ್ಟು ಆರ್ಗ್ಯುಮೆಂಟ್ ಮಾಡಿಸಿ ಲಾಯರ್ ಇಟ್ಟು ಎಲ್ಲ ಮಾಡಿಸಿದವನು. ಅನರ್ಹರಾಗ್ಬಿಟ್ಟಿದಾರಲ್ಲ, ಅನರ್ಹರಾಗ್ಬಿಟ್ಟು ಈ ಕಳಂಕ ಒತ್ಕೊಬಿಟ್ರಲ್ಲ ಈಗ, ಅದಕ್ಕೆ ಬಾಯಿ ಬಂದಾಗಿ ಹತಾಶರಾಗಿ ಏನೇನೋ ಮಾತಾಡ್ತಾರೆ.
ಅನರ್ಹರಿಗೆ ಮಾನ ಮರ್ಯಾದೆ ಇದೆಯಾ?
ಮಾನ ಮರ್ಯಾದೆ ಇದ್ರೆ ಕೇಳಕ್ಕಾಗತ್ತ? ಅನರ್ಹರಾದವರು ಜನ ಸುಪ್ರೀಂ ಕೋರ್ಟ್ ಅವ್ರನ್ನ ಅನರ್ಹರು ಅಂತ ತೀರ್ಮಾನ ಮಾಡ್ಬಿಟ್ಟದೆ. ಜನರು ತೀರ್ಮಾನ ಮಾಡೇ ಮಾಡ್ತಾರೆ ಅವರ ಅನರ್ಹರು ಅಂತ. ಎಲ್ಲಿ ಮಂತ್ರಿ ಆದರು ಅನರ್ಹರು ಅಂತ ತೀರ್ಮಾನ ಮಾಡಿರೋರು ಯಾರ್ರೀ? ಸ್ಪೀಕರ್. ಅದು ಎತ್ತಿಡಿದವ್ರು ಯಾರು? Supreme court. ಮತ್ತೆ ಇವರು ಅನರ್ಹರಲ್ವಾ? ಈಗ ಮಾಡ್ತಾರೆ ಇನ್ ಮುಂದೆ. ಈಗ ಯಾಕೆ ಮಾಡ್ಲಿಲ್ಲ ಇಲ್ಲಿವರೆಗೆ?
ಹಳ್ಳಿ ಹಕ್ಕಿ ಪ್ರತ್ಯೇಕ ಜಿಲ್ಲಾ ಅಸ್ತ್ರಕ್ಕೆ ಸಿಡಿಲು.
ಆಯ್ತಪ್ಪ, ಜಿಲ್ಲೆ ಇವತ್ತಿನವ್ರಿಗೆ ಯಾಕೆ ಹೇಳಿರ್ಲಿಲ್ಲ? ಈಗ ಚುನಾವಣೆ ಬಂದಾಗ ಯಾಕೆ? ಕಳೆದ ಚುನಾವಣೆಯಲ್ಲಿ ಹೇಳಿದ್ರಾ ವಿಶ್ವನಾಥ್? ಏನ್ ಹಳೆಯದು ಇಲ್ಲ ಹೊಸದು ಇಲ್ಲ, ಈಗ ಚುನಾವಣೆಗೋಸ್ಕರ ಹೇಳ್ತಾ ಇರ್ತಕ್ಕಂಥ ಮಾತು.
ಅನರ್ಹರನ್ನ ಸೋಲಿಸೋದೇ ನಮ್ಮ ನಿಲುವು.
ನಾವು ಬಿಜೆಪಿನ ಸೋಲಿಸ್ಬೇಕು, ಅದು ನಮ್ಮ ಸ್ಟ್ಯಾಂಡ್. ಅನರ್ಹರನ್ನ ಸೋಲಿಸ್ಬೇಕು, ಅದು ನಮ್ಮ stand. It's very clear, it is crystal clear.
ಯಡಿಯೂರಪ್ಪ ಕಾನೂನು ತಜ್ಞರ. ಬಿಎಸ್ವೈ ಆಡಿಯೋ ಬಗ್ಗೆ ರಾಷ್ಟ್ರಪತಿಗೆ ಕಾಂಗ್ರೆಸ್ ಸಲ್ಲಿಸೋ ದೂರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಎಂದಿದ್ದ ಬಿಎಸ್ವೈಗೆ ಕಾನೂನಿನ ಅಸ್ತ್ರ ಬಿಟ್ರು ಸಿದ್ದು.
ಯಾವ ಇದನ್ನೇ ಹೇಳ್ತಿದ್ರು, ಕೋರ್ಟ್ನಲ್ಲೂ ಕೂಡ ಏನೂ ಆಗಲ್ಲ ಅಂತಿದ್ರು. ಈಗ ಡಿಸ್ಕ್ವಾಲಿಫೈ ಆಗ್ಲಿಲ್ವಾ? ಏನ್ ಯಡಿಯೂರಪ್ಪನವರು ಏನು ಲೀಗಲ್ ಎಕ್ಸ್ಪರ್ಟ್? ಲೀಗಲ್ ಎಕ್ಸ್ಪರ್ಟ್ ಏನ್ರಿ ಅವರು? ಕಾನೂನು ತಜ್ಞರ ಅವರು?
ನಾವು ಕೋಮುವಾದಿಗಳ ವಿರೋಧಿಗಳಷ್ಟೇ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಶಿವಸೇನೆ ಜೊತೆ ಹೋಗ್ತಿದೆ, ಅವರ ಸ್ಟ್ಯಾಂಡ್ ಯಾವುದರ ಪರ ಅಂತ ಟೀಕಿಸಿದ್ದ ಕುಮಾರಸ್ವಾಮಿಗೂ ಟಗರು ಡಿಚ್ಚಿ ಕೊಟ್ಟಿತ್ತು.
ನಮ್ಗೆ ಇಲ್ಲಿ ಹೇಳ್ತಾರೆ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಜೊತೆ ಹೋಗ್ತಾ ಇದ್ದಾರೆ ಅಂತ. ಶಿವಸೇನೆಗೆ ಎನ್ ಡಿ ಎ ಜೊತೆ ಇಲ್ಲ. ನಾವು ಹಿಂದುತ್ವಕ್ಕೆ ವಿರುದ್ಧ ಇಲ್ಲ, ವಿರುದ್ಧ ಇಲ್ಲ ನಾವು ಕೋಮುವಾದದ ವಿರುದ್ಧ ಇರೋದು. ನಾವು ಯಾರೇ ಕೋಮುವಾದ ಮಾಡಿದ್ರು ಕೂಡ ಅವ್ರ ವಿರುದ್ಧ ನಾವು. ಶಿವಸೇನೆ ಈಗ ಎನ್ ಡಿ ಎನಲ್ಲಿಲ್ಲ, ಅವರು ಕೇಂದ್ರ ಸರ್ಕಾರದಿಂದ ಹೊರಗಡೆ ಬಂದಿದ್ದಾರೆ, ಗೊತ್ತಾಯ್ತಾ? ಈಗ ಅವರು ಕೋಮುವಾದಿ ಪಕ್ಷ ಅಂತ ಕರೆಯಕ್ ಬರಲ್ಲ. ಈಗ ಅವ್ರು ಕೋಮುವಾದಕ್ಕೆ ಬೆಂಬಲಿಸಿದ್ರೆ ಅವ್ರ ಜೊತೆಗೂ ವಿರುದ್ಧ ಇರ್ತದೆ ನಮ್ದು.
ನಾನು ಸಾಮಾಜಿಕ ನ್ಯಾಯದ ಪರ, ಹಾಗಾಗಿ ಎಲ್ರೂ ನನ್ನ ಮೇಲೆ ಬೀಳ್ತಾರೆ.
ಈಗ ನೋಡಿ, ನನ್ನ ಮೇಲೆ ಎಲ್ಲ ಬಿದ್ದ್ಬಿಟ್ಟವ್ರೆ. ಯಾಕಪ್ಪ ಸುಮ್ ಸುಮ್ಮನೆ ಯಾಕೆ? ಬಿಜೆಪಿಯವರು ನನ್ನ ಮೇಲೆ, ಜೆ ಡಿ ಎಸ್ನವರು ನನ್ನ ಮೇಲೆ, ಯಾಕೆ ನನ್ನೇ ಒಬ್ಬ ಗುರಿ ಹಾಕಿಟ್ಕೊಂಡಿದ್ದಾರೆ? ಯಾಕೆಂತಂದ್ರೆ ನಾನು ಸಾಮಾಜಿಕ ನ್ಯಾಯದ ಪರ ಇದ್ದೀನಿ ಅಂತ, ಎಲ್ಲ ಎಲ್ಲ ಕೆಳವರ್ಗದ ಜನರ ಪರವಾಗಿದ್ದೀನಿ.
ಹೀಗೆ ವಿಪಕ್ಷ ನಾಯಕ siddaramaiah ಉಪಸಮರದ ಕದನದಲ್ಲಿ ಡಿಚ್ಚಿ ಕೊಟ್ಟಿದ್ದು ಎದುರಾಳಿಗಳನ್ನ ಸೋಲಿಸದೆ ಬಿಡಲ್ಲ ಅಂತ ಗುಡುಗಿದ್ದಾರೆ. ಮಧು ಜೊತೆ ಪುಟ್ಟಪ್ಪ, News eighteen Kannada, Mysuru.